karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕನಕಪುರ ತಾಲೂಕಿನ ಕೂನೂರು ಗ್ರಾಮದಲ್ಲಿ ಒಂದು ಗಂಡಾನೆ ಮತ್ತು ಒಂದು ಹೆಣ್ಣಾನೆ ಎರಡೂ ಸಹ ಒಂದು ಕೆರೆನಲ್ಲಿ ಮುಳುಗಿ ಮೃತವಾಗಿದ್ದಾವೆ ಅಂತಕ್ಕಂಥದ್ದನ್ನ ಎಲ್ಲ ವರದಿಗಳು ಮತ್ತು ಮಾಧ್ಯಮದ ವರದಿಗಳು ಕೂಡ ಸೇರಿದಂಗೆ ನಾವು ಅನ್ಕೊಂಡಿದ್ವಿ. ಆದ್ರೆ ಅದರ ನೈಜವಾದ ಘಟನೆ ಏನು ಅಂತಂದ್ರೆ, ಆ 8 ಆನೆಗಳು ಒಂದು ಗುಂಪು ತೆಂಗಿನಕಲ್ ಅರಣ್ಯ ಪ್ರದೇಶದಿಂದ ಮರಳೆ ಬೇಕುಪ್ಪೆ ಅಂತಕ್ಕಂಥ ಒಂದು ಮರಳೆ ಮಠದಲ್ಲಿರ್ತಕ್ಕಂಥ ಬೆಟ್ಟದ ಮೇಲೆ ಬಂದು ಅಲ್ಲಿಂದ ಇಳಿದಿದ್ದಾವೆ. ಆ ಇಳಿದಿರ್ತಕ್ಕಂಥ ಆನೆಗಳನ್ನ ಕನಕಪುರದ ವಲಯ ಅರಣ್ಯಾಧಿಕಾರಿಗಳು ಮತ್ತು ಅವರ ಸಿಬ್ಬಂದಿಗಳು ಅದನ್ನ ಇಮಿಡಿಯೇಟ್ ಆಗಿ ಕೋಡಿಹಳ್ಳಿ ಫಾರೆಸ್ಟ್ಗೆ ಕಳಿಸ್ಬಿಟ್ರೆ, ಕೋಡಿಹಳ್ಳಿ ಫಾರೆಸ್ಟ್ಗೆ ಅದನ್ನ ಇದ್ ಮಾಡ್ಬಿಟ್ರೆ ಅವ್ರ ಜವಾಬ್ದಾರಿ ಬರ್ತದೆ, ಅದು ನಮ್ ಜವಾಬ್ದಾರಿಯಿಂದ ನಾವು ನುಣುಚ್ಕೋಬಹುದು ಅನ್ನೋ ಕಾರಣಕ್ಕೆ ಏನ್ ಮಾಡಿದಾರೆ, ಅದನ್ನ ಮರಳೆ ಬೇಕುಪ್ಪೆಯಿಂದ ಉಲುಬಲೆ ಮಾರ್ಗವಾಗಿ ಅದು ಪಟಾಕಿ ಹೊಡೆದು ಸೈರನ್ ಹಾಕೊಂಡು ಒಂದು 5 ಕಿಲೋಮೀಟರ್ಗಳ ಕಾಲ, 5 ಕಿಲೋಮೀಟರ್ಗಳವರೆಗೆ ಇಡೀ ಆನೆಗಳನ್ನ ಹಿಂಡನ್ನ ಓಡಿಸ್ಕೊಂಡು ವಿಪರೀತವಾದಂತ ಇದರಲ್ಲಿ ಸ್ಪೀಡಲ್ಲಿ ಓಡಿಸ್ಕೊಂಡು ಬಂದಿದ್ದಾರೆ. ಆ ಓಡಿಸ್ಕೊಂಡು ಬಂದಿರತಕ್ಕಂತ ಆನೆಗಳನ್ನ ಆ ಅರ್ಕಾವತಿ ನದಿ ಹಿನ್ನೀರಿನಲ್ಲಿ ತೀವ್ರವಾಗಿ ಜೊಂಡು ಮತ್ತು ಕೆಸರಿದೆಯಲ್ಲ, ಆ ಕೆಸರಿಗೆ ತಂದು ಒಳಗೆ ಕೆಡಬಿಟ್ಟಿದ್ದಾರೆ. ಆ ಒಳಗೆ ಕೆಡಬಿಟ್ಟಾದ್ಮೇಲೆ ನಮ್ ಜವಾಬ್ದಾರಿ ಮುಗೀತು, ಆನೆಗಳು ಎದ್ದು ಹೋಯ್ತವೆ ಅಂತ ಅಂದ್ಬಿಟ್ಟು ಅವರು ಅವ್ರ ಪಾಡ್ಗೆ ಅವರು ಹೊರಟೋಗಿದ್ದಾರೆ. ಅವ್ರ ಪಾಡ್ಗೆ ಅವ್ರು ಹೊರಟೋಗಿದ್ದಾರೆ. ಆ ಕೆಸರಿಗೆ ಸಿಗಾಕೊಂಡಿರ್ತಕ್ಕಂಥ ಆನೆ ಜೊಂಡಿಂದ ಹೊರಗಡೆ ಬರಕ್ಕಾಗ್ದೇನೆ ಆ ಹೆಣ್ಣಾನೆ ಮತ್ತು ಗಂಡಾನೆ ಎರಡು, ಈ ನಾರಾನೆ ಹೋಗಿದಾವೆ. ಈ ಹೆಣ್ಣಾನೆ ಮತ್ತು ಗಂಡಾನೆ ಎರಡನ್ನೂ ಆ ಇದು ಕೆಸರಲ್ಲೇ ಸಿಗಾಕೊಂಡು ಪ್ರಾಣ ಕಳ್ಕೊಂಡಿದ್ದಾವೆ. ಇದಕ್ಕೆ ಮುಖ್ಯವಾದಂತ ಇದೇನು ಅಂತಂದ್ರೆ, ತಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯಿಂದ ನುಣುಚ್ಕೊಳ್ಳೋಕ್ಕೋಸ್ಕರ ಅಥವಾ ಇನ್ನೊಬ್ರು ಆ ಫಾರೆಸ್ಟ್ ವ್ಯಾಪ್ತಿಗೆ ಬಂದ್ರೆ ಅವ್ರು ಕಾಪಾಡ್ಕೋತಾರೆ ಅನ್ನೋ ಕಾರಣಕ್ಕೋಸ್ಕರ ಇವ್ರು ತಮ್ಮ ಜವಾಬ್ದಾರಿಯನ್ನ ಬೇಜವಾಬ್ದಾರಿ ಮಾಡಿ ಅದನ್ನ ತಗೊಂಡೋಗಿ ಆ ಜೊಂಡನ್ನ ಮಧ್ಯದಲ್ಲಿರ್ತಕ್ಕಂಥ ಒಳಗೆ ಇಳಿಸುವಂತದ್ದು ಅಗತ್ಯ ಇರ್ಲಿಲ್ಲ, ಮತ್ತೆ ಇಳಿಸಬಾರ್ದು ಅವರು. ಮತ್ತೆ ಅವರು ಇದನ್ನ ಹತ್ಯೆ ಮಾಡ್ದಂಗಾಗಿದೆ ಆನೆನ. ಯಾರು ಫಾರೆಸ್ಟ್ ಆಫೀಸರ್ಸ್ಗಳು ಯಾರಿದ್ದಾರೆ ಅವ್ರಿಗೆ ಓಡ್ಸಕ್ ಬರ್ದೇನೆ ಅದನ್ನ ಆನೆನ, ಅದು ಒಂದು ರೂಟ್ ಇದೆ, ಆ ರೂಟಲ್ಲೇ ಹೋಗ್ಬೇಕು. ಆಮೇಲೆ ಆನೆಗಳಿದಾವಲ್ಲ, ಬಹಳ ಸೂಕ್ಷ್ಮ ಮತಿಗಳವು, ಅಷ್ಟೊಂದು ಸುಲಭವಾಗಿ ಅವು ಅಪಾಯಕಾರಿಯಾದಂತ ಜಾಡಿನಲ್ಲಿ ಇಳಿಯೋದಾಗ್ಲಿ, ಅಪಾಯಕಾರಿಯಾದಂತ ಇದರಲ್ಲಿ ನೀರಿಗೆ ಬಿದೋಗೋದಾಗ್ಲಿ ಯಾವ ಕಾರಣದಿಂದನೂ ಮಾಡಲ್ಲ. ಅವಕ್ಕೆ ಜಾಡಲ್ಲಿರ್ತದೆ, ಅವ್ರ ಕಾರಿಡಾರ್ ಏನೇನ್ ಮಾಡಿರ್ತಾರೆ ಅದು ಜಾಡು ಅದು ಗೊತ್ತಿರುತ್ತೆ, ಆ ಜಾಡ್ನಲ್ಲೇ ಇಳಿತಕ್ಕಂಥದ್ದು. ಇದು ಬಲವಂತವಾಗಿ ಪಟಾಕಿ ಹೊಡೆದು ಅದಕ್ಕೆ ಭಯ ಹುಟ್ಟಿಸಿ ಅದನ್ನ ಭೀತಿ ಇದರಿಂದ ತಗೊಂಡೋಗಿ ಅದಕ್ಕೆ ನೀರ್ ಬೀಳೋ ಮಾಡಿದ್ದಾರೆ ಹೊರತಾಗಿ ಅದಾಗ ಅದು ಬಿದ್ದಿರ್ತಕ್ಕಂಥದ್ದು, ಅದಾಗ ಅದು ನೀರ್ಗೆ ಇಳಿದಿರ್ತಕ್ಕಂಥದ್ದಲ್ಲ. ಆಮೇಲೆ ಅಲ್ಲಿ ಲೋಕಲ್ ಆಫೀಸರ್ಸ್ಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಬಂದಾಗ ಮತ್ತು ಪ್ರಿಂಟ್ ಮೀಡಿಯಾ ದೃಶ್ಯ ಮಾಧ್ಯಮದವ್ರು ಬಂದಾಗ ಅವ್ರನ್ನ ಮಿಸ್ಲೀಡ್ ಮಾಡಿದ್ದಾರೆ. ಇಲ್ಲ ಇದು ಈ ರೀತಿ ಆಗಿಲ್ಲ, ಅವೇ ಬಿದ್ದು ಇದಾಗ್ಬಿಟ್ಟೈತೆ, ಅವೇ ಅವಷ್ಟು ಅವೇ ಬಂದು ಅಲ್ಲಿ ನೀರಿಗೆ ಮುಳುಗಿ ಇದಾಗ್ಬಿಟ್ಟೈತೆ ಅಂತಕ್ಕಂಥದ್ನ ಹೇಳಿದ್ದಾರೆ. ಯಾವುದೇ ಕಾರಣದಿಂದ ಆನೆಗಳು, ಇವತ್ತು ಆನೆಗಳು ಎಷ್ಟು ಬುದ್ಧಿವಂತಿಕೆ ಉಪಯೋಗಿಸ್ತೇವೆ ಅಂತಂದ್ರೆ, ಸೋಲಾರ್ ಟ್ರೆಂಚ್ ಮಾಡಿರ್ತಾರೆ, ಸೋಲಾರ್ ಇರ್ತದಲ್ಲ, ಸೋಲಾರ್ ಪೆನ್ಷನ್ಗೆ ಮರನ ತಕೊಬಂದು ಅಡ್ಡ ಹಾಕಿ ಆ ಮರದ ಮೇಲೆ ನಡ್ಕೊಂಡು ಹೋಗ್ತಕ್ಕಂಥ ಬುದ್ಧಿ ಕಲ್ತ್ಕೊಂಡಿದ್ದಾವ ಆನೆ. ಅಷ್ಟು ಬುದ್ಧಿವಂತಿಕೆನ ಉಪಯೋಗಿಸ್ತಾವ ಅವು. ಆ ಸಾಯಿಸಿರ್ತಕ್ಕಂಥ ಅಧಿಕಾರಿಗಳು ಯಾರು? ಆಮೇಲೆ ಮುಖ್ಯವಾಗಿ ಅಲ್ಲಿ ಫಾರೆಸ್ಟ್ ಆನೆಗಳು ಕಾಣಿಸ್ಕೊಂಡ ತಕ್ಷಣನೇ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟದ್ದು, ಅದು ಎಲ್ಲಿಂದ ಬಂತು, ಆ ತೆಂಗಿನಕಲ್ ಅರಣ್ಯ ಪ್ರದೇಶದಿಂದ ಅದು ಮರಳೆ ಬೇಕುಪ್ಪೆಗೆ ಬಂದಿದ್ದಂಗೆ, ಮರಳೆ ಬೇಕುಪ್ಪೆಯಿಂದ ಅವ್ರು ಎಲ್ಲಿವರೆಗೆ ಯಾವ ರೂಟಲ್ಲಿ ಓಡಿಸ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ನ ತನಿಖೆ ಆಗ್ಬೇಕಾಗಿದೆ ಅದು. ಯಾಕಂದ್ರೆ ಒಂದು ಆನೆನ ಅವರು ಇವತ್ತು ಯಾವ ರೂಟಲ್ಲಿ ಓಡಿಸ್ಬೇಕು, ಕಾಡಿನ ರೂಟ್ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅದನ್ನ ತಗೊಂಡೋಗಿ ಊರ್ ಮಧ್ಯದಲ್ಲಿ ಒಳಗೆ ಕೆಡ್ಬಿಡ್ತಾರೆ ಅಂತಂದ್ರೆ ಇನ್ನೇನ್ ನೋಡ್ಕೊಂಡಿದ್ದಾರೆ ಅವರು ಫಾರೆಸ್ಟ್ ಅಧಿಕಾರಿಗಳು? ಇದನ್ನ ನಾವು ಯೋಚನೆ ಮಾಡ್ಕೊಂಡು ಒಣಗೇನೆ ಜವಾಬ್ದಾರಿನೇ ಅವ್ರು ಒತ್ಕೋತಾ ಇಲ್ಲ. ಇಂಥ ಒಣಗೇಡಿ ಅಧಿಕಾರಿಗಳಿದಲ್ಲ, ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ನ ಆಗ್ರಹ ಆಗಿದೆ. ಸರ್, KEBದು ಬೆಸ್ಕಾಂದು ಒಂದು ಸ್ಟೇಷನ್ ಮಾಡಿದ್ರೆ, ಆ ಸ್ಟೇಷನ್ ಪಕ್ಕಕ್ಕೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ಆ ಹಿನ್ನೀರದು ಬ್ಯಾಕ್ ವಾಟರ್, ಅದು ಆ ಬ್ಯಾಕ್ ವಾಟರ್ಗೆ ಆ ಸ್ಟೇಷನ್ ಹತ್ರಕ್ಕೆ ಬಂದು ಅಲ್ಲಿಂದ ತಗೊಂಡೋಗಿದಾರೆ ಅವರು. ನೀರ್ಗೆ ಇಳಿದ್ಬಿಟ್ರೆ ಹೊಂಟೈತ ಒತ್ತಿ ಅಂತ ಹೋಗಿದ್ದಾರೆ ಅವರು. ಆದ್ರೆ ನೀರ್ಗೆ ಇಳಿದಾದ್ಮೇಲೆ ಇಳಿಸಿದ್ರಲ್ಲ, ಅಲ್ಲಿ ತಗೊಂಬಂದ್ ಕೆಡಗುದ್ರಲ್ಲ ನೀರ್ಗೆ, ಅವ್ರು ಕೆಡಗಿರೋದದು ಅವಾಗೆ ಬಂದ್ ಮುಳುಗಿಲ್ಲ ಅವು, ಇವ್ರು ಕೆಡಗಿರೋದು ನೀರ್ಗೆ. ಯಾಕೆ ನೀರ್ ಕೆಡಗಿದಾರೆ ಅಂತಂದ್ರೆ, ನೀರ್ ಕೆಡಗ್ಬಿಟ್ರೆ ಅವು ಹೊಟ್ಟೈತವೆ ಅಂತ ಇವ್ರ ಭಾವನೆ, ಇವ್ರ ಭರವಸೆ, ಅದು ಹೊಟ್ಟೈತದ ಗ್ಯಾರಂಟಿ ಅಂತ ಅಂದ್ಬಿಟ್ಟು. ಅದೇನಾಗಿದೆ, ಅವು ಹೋಗ್ಲಿಲ್ಲ. ಮತ್ತೆ ಹೋದ್ವಾ ಇಲ್ವಾ ಅಂತ ಚೆಕ್ ಮಾಡ್ಬೇಕಲ್ಲ ಇವ್ರು, ಅಟ್ಲೀಸ್ಟ್ ಅವ್ರು ನೈಟ್ ಅಲ್ಲಿ ಇದು ಆನೆ ಪಾಸ್ ಆಯ್ತಾ ಇಲ್ವಾ, ಎಷ್ಟು ಏನಾಯ್ತು ಅನ್ನೋದು ಫಾಲೋಅಪ್ ಮಾಡಿಲ್ಲ.
ಫಾಲೋ ಮಾಡಿಲ್ಲ.
ಆಮೇಲೆ ಇವ್ರಿಗೆ ಗೊತ್ತಾಗಿದೆ ರಾತ್ರಿನೇ ಈ ಆನೆ ಈಜು ಕಾಯ್ತಲ್ಲ ಅನ್ನೋದು ಗೊತ್ತಾಗಿದೆ. ಬೆಳಿಗ್ಗೆಲ್ಲಿ ಊರ್ ಜನ ಎಲ್ಲ ಫೋನ್ ಮಾಡಿದ್ದಾರೆ, 7 ಗಂಟೆಯಿಂದಾನೇ ಫೋನ್ ಮಾಡಿದಾರೆ ಕಳೆ ಬರ ಕಂಡಾದ್ಮೇಲೆ. ಇವ್ರು 10 ಗಂಟೆ ಆದ್ರೂ ಸ್ಪಾಟ್ಗೆ ಬಂದಿಲ್ಲ ಅಧಿಕಾರಿಗಳು. ಯಾಕೆ ಬರ್ಲಿಲ್ಲ? ಅವ್ರಿಗೆ ಗೊತ್ತಿತ್ತು ಹಿಂಗಾಗ್ಬಿಟ್ಟೈತೆ, ಈಗ ಏನಾರ ಹೋದ್ರೆ ನಮ್ ತಲೆ ಮೇಲೆ ಬರ್ತದೆ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿತ್ತು, ಅದಕ್ಕೆ ಅವ್ರು ಬರ್ಲಿಲ್ಲ.